ಮಧು,
ಇವರೇ, ನೀವು ಮೈಕಲ್ ಮಾತಾಡಿ.
ಮೈಕ್ ಆನ್ ಮಾಡ್ಕೊಳ್ಳಿ, ಮೈಕ್ ಆನ್ ಮಾಡಿ, ಮೈಕ್ ಆನ್ ಮಾಡಿ, ಮೈಕ್ ಆನ್ ಮಾಡಿ ಯಾರಾದ್ರೂ.
ಕೆಲಸ ಮುಗಿಸಿರೋದು ಎಲ್ಲ ಮಾಡ್ತಾ ಇದ್ದಾರೆ. ಈಗ ಬನ್ನಿ, ನಮ್ ಬ್ಲಾಕಲ್ಲಿ 2-3 ಸತಿ ನಾವು ಬಿದ್ದಿದ್ದೀವಿ ಗಾಡಿಗಳಲ್ಲಿ. ಆ ಕೆಲಸ ಮುಗಿಸಿ ಬೇರೆ ಕೆಲಸ ಮಾಡ್ಬೇಕು. ಯಾಕೆ ಅರ್ಧ ಅರ್ಧ ಯಾಕೆ ಮಾಡ್ತಾ ಇದ್ದೀರಾ? ಬೇರೆ ಬೇರೆ ಅರ್ಧ ಅರ್ಧ ಯಾಕ್ರಿ ಮಾಡ್ತಾ ಇದ್ದೀರಾ?
ನೀವು ಹೇಳಿದ ಎಲ್ಲ ಪ್ರಶ್ನೆ ಒಟ್ಟಿಗೆ ಸೇರಿ ಕೇಳ್ತೀನಿ. ಶ್ರೀನಿವಾಸ್, ಶ್ರೀನಿವಾಸ್,
ಅರ್ಧ ಅರ್ಧ ಯಾಕೆ ಮಾಡ್ತಾ ಇದ್ದೀರಾ ನೀವು? ಫಿನಿಶಿಂಗ್ ಮಾಡ್ಬೇಕು ಒಂದೊಂದು ಏರಿಯಾ ಅದನ್ನ.
JJM
ಹಾಂ, ಶ್ರೀನಿವಾಸ್, ಶ್ರೀನಿವಾಸ್ ಹೇಳಿ.
Jal Jeevan mission ಕಾಮಗಾರಿಗಳು ಸಡನ್ ಆಗಿ ಒಂದು ವರ್ಷ ಆಗಿದೆ ಆಲ್ಮೋಸ್ಟ್ ನಿಮ್ಮಲ್ಲಿ.
ಹ್ಞೂ,
1 ಇಯರ್ ಆಯ್ತು. ನಾನಿದ್ದಾಗಲೇ ಸ್ಟಾರ್ಟ್ ಮಾಡಿದೆ.
ಹಾಂ,
ಮಧ್ಯದಲ್ಲಿ ಏನಾಯ್ತು, ಸ್ವಲ್ಪ ಅಮೌಂಟ್ ರಿಲೀಸ್ ಆಗದೆ ಇದಕ್ಕೆ ಕಾಂಟ್ರಾಕ್ಟರ್ಗಳಿಗೆಲ್ಲರಿಗೂ ಸಮಸ್ಯೆ ಆಗಿ ಎಲ್ಲ ಕಡೆನೂ ಕೆಲಸಗಳು ನಿಲ್ಲಿಸ್ಬಿಟ್ಟಿದ್ರು.
ಹೌದು, ಕರೆಕ್ಟ್,
ನನ್ನ ಮೋಸ್ಟ್ಲಿ ಮೊನ್ನೆ ಒಂದು 15 ದಿವಸ ಕೆಳಗಡೆ ಅಮೌಂಟ್ ರಿಲೀಸ್ ಆಗಿದೆ. ಪೇಮೆಂಟ್ ಇವಾಗ ಆಗ್ತಾ ಇದೆ, ಎಲ್ಲರಿಗೂ ಪೇಮೆಂಟ್ ಆಗ್ತಾ ಇದೆ.
ಅದು ಓಕೆ.
ಇದಾದ ತಕ್ಷಣ ಅವರೆಲ್ಲ ಸ್ಟಾರ್ಟ್ ಮಾಡ್ತಾರೆ, ಅದ್ರದ್ದೇ ಸಮಸ್ಯೆ ಇಲ್ಲ.
ಹಾಂ ಹಾಂ,
ಒಂದು ಎರಡನೇದು JJM problem ಏನಾಗ್ತಾ ಇದೆ ಮಧು, ಇಲ್ಲಿ ಕೇಳಪ್ಪ.
ಮಧು ಕೇಳಿಸ್ಕೊಳ್ಳಿ.
JJM ನಾನು ಎಲ್ರದ್ದು ಎಲ್ಲಾ ಕಡೆ ಇದೆ, ಎಲ್ಲಾ ಊರಲ್ಲೂ ಸಮಸ್ಯೆನೇ ಇದೆ. ಇಲ್ಲೇ ಅಂತಲ್ಲ, not only ಹೆಸರುಘಟ್ಟ, ಪ್ರತಿಯೊಂದು ವಿಲೇಜಲ್ಲೂ ಸಮಸ್ಯೆ ಇದೆ. ನಾನು ಹೋದ್ ಸರ್ತಿ ಗ್ರಾಮ ಸಭೆ ಆದಾಗ ಗುಡದಳ್ಳಿ ದೊಡ್ಡ ಸಮಸ್ಯೆ ಆಗಿತ್ತು. ಅಷ್ಟು ಹೇಳಿ ನಾವು ಒಂದು ವಾರ 15 ದಿವಸ ಒಳಗಡೆ ಮುಗಿಸ್ಬೇಕು ಅಂದ್ರೂ ಕೂಡ ಅವರೆಲ್ಲನೂ ಒಂದೂವರೆ ತಿಂಗಳು ಟೈಮ್ ತಗೊಂಡ್ರಲ್ಲ. ಈಗೀಗ ಸ್ವಲ್ಪ ಕಂಟ್ರೋಲ್ ಬಂದಿದೆ, ಕೆಲಸ ಮಾಡ್ತಾ ಇದ್ದಾರೆ ಇವಾಗ. ಈಗೇನಂದ್ರೆ ಫಸ್ಟ್ ಎಲ್ಲಿ ಎಷ್ಟು ಮೀಟರ್ ಅಗಿತೀರಾ ಅಷ್ಟು ಮೀಟರ್ ಮುಗಿಸಿ,
ಹಾಂ, ಅದು ಕರೆಕ್ಟ್ ಆದ ಮೆಥಡ್,
ಅದು ಮೇನ್ ನಾವ್ ಹೇಳ್ತಾ ಇರೋದು.
ಗೊತ್ತಾಯ್ತಾ? ನೀನೊಂದು 100 ಮೀಟರ್ ಈ ಬೀದಿ ಇವತ್ತು ಮುಗಿಸ್ಬಿಡಿ.
ಸರಿಯಾದ ಅದು.
ಇಲ್ಲಿ ತೆಗೆದ್ಬಿಟ್ಟು ಹೊರಟೋಗ್ತಾರೆ, ಇನ್ನೊಂದು ವಾರ ಆದ್ಮೇಲೆ ಬರ್ತಾರೆ, 4-5 ಜನ ಬೀಳ್ತಾರೆ.
ವಾರ ಅಲ್ಲ ಸರ್, ವಾರ ಅಲ್ಲ, 3 ತಿಂಗಳು
ನೀವು ಇದನ್ನ ಸೂಪರ್ವೈಸ್ ಅಲ್ಲ, ನಾನು ಅವ್ರಿಗೆ ನಾನು ಡೈರೆಕ್ಷನ್ ಕೊಡ್ತಾ ಇದ್ದೀನಿ, ದಯವಿಟ್ಟು.
ಪೈಪ್ ಬಿದ್ದಿ ಗುಂಡಿ ಇಷ್ಟವೆ, ಅದಕ್ಕೆ ಮಣ್ಣಾದ್ರೂ ಹಾಕ್ಬೇಕು, ಇಲ್ಲ ಅದನ್ನು ಲೆವೆಲ್ ಆದ್ರೂ ಮಾಡ್ಬೇಕು.
ಹೌದೌದು ಹೌದೌದೌದು, ಅದನ್ನೇ ಅದೇನಾಗುತ್ತೆ ಅಂದ್ರೆ, ಇನ್ನೂ ಒಂದು ಅಲ್ಲಿ ಒಂದು ವಿಷಯ, ಅಲ್ಲಿ ಏನಾಗುತ್ತೆ ಅಂದ್ರೆ ಪೈಪ್ ಹಾಕಿದ್ಮೇಲೆ ಪೈಪ್ ಟೆಸ್ಟ್ ಮಾಡ್ಬೇಕು, ವಾಟರ್ ಪ್ರೆಷರ್ ಎಷ್ಟಿದೆ, ಕರೆಕ್ಟ್ ಆಗಿ ಕೂತ್ಕೊಂಡಿದೆ ಇಲ್ವಾ ಅಂತ.
ಅದನ್ನು ಮಾಡಿಲ್ಲ.
ಯಾಕಂದ್ರೆ ಪ್ರೆಷರ್ ಟೆಸ್ಟ್ ಮಾಡಿದ್ರೆ ಮಣ್ಣು ಮುಚ್ಚಿಬಿಟ್ರೆ ಅದು ಡೈವರ್ಟ್ ಆದ್ರೆ ಅದು
ಆ ತರ ಎಲ್ಲ ನೀವ್ ಹೇಳ್ತೀರ.
ಹಾ, ತಪ್ಪು ಮಾಡ್ತಾ,
ಸಮಸ್ಯೆ ಆಗುತ್ತೆ.
ಹಂಗಾದ್ರೆ ಯಾರ್ ಬೇಕಾದ್ರೂ ಬೀಳ್ಬೋದಾ?
ತಪ್ಪಾಗ್ತಾ ಇದೆ, ತಪ್ಪಾಗ್ತಾ ಇದೆ.
ಹಂಗಾಗಿ ಅದು ಒಂದು ನಾನು ಮಾತಾಡೋರು ಒಂದ್ ನಿಮಿಷ ಅವಕಾಶ ಕೊಡಪ್ಪ, ಇಲ್ಲ ನೀನ್ ಮಾತಾಡು, ಅಲ್ಲ ನೀನ್
ಈಗ ಹಂಗಲ್ಲ ಸರ್, ಇಲ್ಲಿ ಕೇಳಿ, ಯಾರ್ ಬೇಕಾದ್ರೂ ಬೀಳ್ಬೋದಾ? ಅಲ್ಲ ಹೇಳಿ, ಅದನ್ನ ಹೇಳ್ತಾ ಇದ್ರು, ಅದು ಬೇಡ ನಂಗೆ. ಇವಾಗ ಯಾರ್ ಬೇಕಾದ್ರೂ ಬೀಳ್ಬೋದಾ
ಅವರು JJM ಅಲ್ಲ, JJM ಅಲ್ಲ ಅವರು, ಅವ್ರ ಇಂಜಿನಿಯರು.
ಮಾತಾಡಿ, ಇಲ್ಲ ನಾವು ಮಾತಾಡೋಕೆ ಅವಕಾಶ ಕೊಡಿ, ಬರೀ ಇಲ್ಲ ನೀವೇ ಮಾತಾಡ್ಕೊಳ್ಳಿ.
ಅವ್ರು JJM, ಇವ್ರು ಇಂಜಿನಿಯರ್. ಹೇಳಿ ಹೇಳಿ ಹೇಳಿ.
ಎಲ್ಲ ಒಂದಕ್ಕೊಂದು ವಾದ ವಿವಾದ ಮಾಡ್ಬಾರ್ದು. ಪ್ರಶ್ನೆ
ಸರ್? ವಾದ ಮಾಡ್ಲಿಲ್ಲ ಅಂದ್ರೆ ಏನ್ ಸುಖ?
ಮಾಡಪ್ಪ, ಮಾಡಲ್ಲ ಕೂತ್ಕೊಳ್ಳೋದು ಮಾಡು.
ವಾದ ಮಾಡ್ಲಿಲ್ಲ ಅಂದ್ರೆ ಏನ್ ಸುಖ?
ಬರೀ ನೀವೇ ಮಾತಾಡ್ತಿದ್ರೆ ಪ್ರಯೋಜನ ಏನು?
ನೀವ್ ಮಾಡಿಲ್ಲ ಸುಮ್ನೆ ಬರ್ರಿ, ಹೋಗಿ ತೋರಿಸ್ತೀನಿ.
ಸೀನು ಸೀನು ಸೀನು
ಏನ್ ಗಾಡಿಗಳು ಬಿದ್ರೆ ಯಾರು ಗಾಡಿ ಓದಿಸಿ ಟೂ ವೀಲರ್
ಇರು ಒಂದ್ ನಿಮಿಷ ಏನ್ರಿ,
ಸೀನು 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 ಇನ್ಸ್ಟ್ರಕ್ಷನ್ ಕೊಡ್ತಾರೆ,
ಓದಿಸಿದ್ರ ಅಣ್ಣ? ಬಿದ್ದಿರೋರು ನಮ್ ಕಷ್ಟ ಗೊತ್ತಿಲ್ಲ, ಸುಮ್ಮನೆ ಬಿದ್ದೆ ಇಷ್ಟು ಗುಂಡಿ ತೊಡವ್ರೆ ಕೆಳಗಡೆ ಬಿದ್ದಿದ್ದೀವಿ, ಯಾರು ಏನ್ ಮಾಡ್ತಾರೆ?
ವಾಟರ್ ಪ್ರೆಷರ್ ಟೆಸ್ಟ್ ಮಾಡದೆ ಹೋದ್ರೆ ಸಮಸ್ಯೆ ಆಗ್ತದೆ.
ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಇನ್ಸ್ಟ್ರಕ್ಷನ್ ಕೊಡ್ತಾರೆ. ನೋಡಿ, ಇವ್ರು ಬಿದ್ದಿದ್ದ ವೈಯಕ್ತಿಕ ಬಿದ್ದಿದಾರಂತೆ ಪಾಪ.
ಪೈಪ್ಗಳು ಡೈವರ್ಟ್ ಆಗಿ ಆಮೇಲೆ ತಿರುಗಿ ಮುಂದಿನ ದಿನಗಳಲ್ಲಿ ಬೇರೆ ತರ ಸಮಸ್ಯೆ ಆಗುತ್ತೆ.
ಹ್ಮ್,
ಅದಕ್ಕೋಸ್ಕರ ಅವರು ಸ್ವಲ್ಪ ಸ್ವಲ್ಪ ಉಳಿಸ್ಕೊಂಡು ಹೋಗ್ತಾರೆ. ಬಟ್ ನಾನು ಹೇಳ್ತಿರೋದು ಇವ್ರಿಗೆ ಡೈರೆಕ್ಷನ್ ಕೊಡ್ತೇನೆ, ದಯವಿಟ್ಟು ಆ ತರ ಮಾಡ್ಬೇಡಿ.
ಹಾ ಹಾ,
ನೀವೆಷ್ಟು ಅಗೀತೀರೋ ಅಷ್ಟು ನಾವು ಕ್ಲೋಸ್ ಮಾಡಿ.
ಆವಾಗ ನೀವು ಸರ್ ಸುಮ್ಮನೆ ದಿನ ವಾರ ಕತೆ ಹೇಳ್ಬೇಡಿ. ನಿಮ್ ಸಿಸ್ಟಮ್ಸ್ ನಮ್ಗೆ ಗೊತ್ತಿ, ಸುಮ್ಮನೆ ಹೇಳೋದ್ ಬೇಡ. ನಿಮ್ ಕಾಂಟ್ರಾಕ್ಟರ್ ಕರ್ಕೊಂಡ್ಬಂದು ನಿಲ್ಲಿಸ್ಕೊಂಡು ಇದ್ ಮಾಡ್ರಿ. ಇಲ್ಲಾಂದ್ರೆ ಯಾರಿಗಾರು ಹೆಚ್ಚು ಕಮ್ಮಿ ಆದ್ರೆ ಬೇರೆ ತರ ಸಮಸ್ಯೆಗಳಾಗ್ತದೆ.
ಡೆತ್ ಆಯ್ತು ಅಂದ್ರೆ ಏನ್ ಮಾಡ್ತೀರಾ?
ತುಂಬಾ ತುಂಬಾ ತೊಂದರೆ, ಕಾಂಟ್ರಾಕ್ಟರ್ ತುಂಬಾ ತೊಂದರೆ ಆಗ್ತದೆ, ಹೇಳ್ಬಿಡಿ.
ಎಂಟೈರ್ ಕರ್ನಾಟಕದಲ್ಲಿ ಇದೇ problem.
Issue the notices to the contractors. ದಯವಿಟ್ಟು ಎಲ್ಲ ಕಾಂಟ್ರಾಕ್ಟರ್ ನೋಟಿಸ್ ಇಶ್ಯೂ ಮಾಡಿ.
ಹಾ
ಎಂಟೈರ್ ಕರ್ನಾಟಕದಲ್ಲಿ ಎಲ್ಲಾ ಗ್ರಾಮ ಪಂಚಾಯತಿ ಇದೇ
ಆಯ್ತಪ್ಪ
ಸರ್, ಹಾಗೆ ಸರ್
ಪ್ರಾಬ್ಲಮ್, ಎಲ್ಲ ಇದೇ ಪ್ರಾಬ್ಲಮ್. ಹಾ, ಜೆ ಜೆ ಎಂಬುದು ಬರೇ ಇದೇ ಪ್ರಾಬ್ಲಮ್.
ಸ್ಯಾನಿಟರಿಗೆ ಸರಿ ಮಾಡ್ಲಿಕ್ಕೆ ಮುಖ್ಯಮಂತ್ರಿಗಳು ಬರ್ತಾರಮ್ಮ, ಮುಖ್ಯಮಂತ್ರಿಗಳು ಬರ್ತಾರೆ, ಬರ್ತಾರಮ್ಮ, ಬರ್ತಾರಮ್ಮ.
ಅಲ್ಲಲ್ಲ, ಈಗ ಸ್ಯಾನಿಟರಿದು BWSS
ಅವ್ರು ಬರೋಕ್ ಮುಂಚೆ ಎಲ್ಲವೂ ಆಗತ್ತಮ್ಮ, ಆಗತ್ತೆ. ಅವ್ರು ಬರ್ತಾರೆ ಅಂದ್ರೆ ಆಗತ್ತೆ.
ಪ್ರೋಟೋಕಾಲ್ ಎಲ್ಲಿ
ಸ್ಯಾನಿಟರಿದು BWSSB ಬಂದು ಚೆಕ್ ಮಾಡ್ತಾರೆ. ಅವ್ರಿಗೂ ರಿಪೋರ್ಟ್ ನಿಮ್ಗೆ ಏನಿದೆ ಅಹವಾಲ್
ಪ್ರೋಟೋಕಾಲ್ ಎಲ್ಲಿ
ಇಲ್ಲ ಇಲ್ಲ ಇಲ್ಲ, ನಿಮ್ಗೆ ಗೊತ್ತಿಲ್ಲ ಸುಮ್ಮನೆ.
ಕೊಡಿ, ಅದನ್ನ ಅವ್ರಿಗೆ ರಿಪೋರ್ಟ್ ಹಾಕೋಣ, ಸಮಸ್ಯೆ ಇಲ್ಲ. ನೀವು ಈ ಗ್ರಾಮ ಸಭೆಯಲ್ಲಿ ಏನೇನ್ ತೀರ್ಮಾನ ತಗೊಂತೀರಿ, ಏನೇನ್ ವಿಷಯ ಚರ್ಚೆ ಮಾಡ್ತೀರಿ,
ಪ್ರೋಟೋಕಾಲ್ ಬರಲ್ಲ.
ಹಾ
ಅದೊಂದು ಅಹವಾಲ್ ಕೊಡಿ, ನಾವು ನೋಟ್ ಮಾಡ್ಕೊಂಡಿರ್ತೀವಿ.
ಮಾತಾಡಿ ಸರ್.
ಏನು ಆವಾಗ ನೀವೇನಾಗ್ತದೆ, ನಾವು ಕನ್ಸರ್ನ್ ಡಿಪಾರ್ಟ್ಮೆಂಟ್ ನಾವು ಬರೆಯಕ್ ಸರಿ ಹೋಗ್ತದೆ.
ಆಯ್ತು ಆಯ್ತು sir, thank you,
ನಿಮ್ ಗ್ರಾಮ ಪಂಚಾಯತಿಯಿಂದ as a nodal officer I will also write personal.
thank you, thank you. ಹಾಂ, ಈಗ ಜಲ್ ಜೀವನ್ ಮಷೀನಲ್ಲಿ ದಯವಿಟ್ಟು ಮೇಡಮ್ ಅಂದ್ರೆ ದಯವಿಟ್ಟು ಸುಮಾರು 3071 ಕನೆಕ್ಷನ್ ಮಂಜೂರಾತಿ ಆಗಿದೆ. 3071 ಕನೆಕ್ಷನ್ಗೆ ಮಂಜೂರಾತಿ ಸಿಕ್ಕಿರ್ತಕ್ಕಂಥದ್ದು. ಹೆಸರುಘಟ್ಟದಲ್ಲಿ ನನಗಿರ್ತಕ್ಕಂಥ ಅಂದಾಜು, ಯಾಕೆಂದ್ರೆ ಒಳಚರಂಡಿ ಪ್ರತಿ ಮನೆ ಡ್ರೈನೇಜ್ ಚೆಕ್ ಮಾಡಿದ್ವಲ್ಲ, ಅದ್ರ ಮೇಲೆ 2812 ±5% ಅಷ್ಟು ಮನೆಗಳಿದೆ ಹೆಸರುಘಟ್ಟ ಟೌನಲ್ಲಿ. ಹಾಗಿದ್ಮೇಲೆ ಎಲ್ಲ ಮನೆಗೂ ಕನೆಕ್ಷನ್ ಕೊಡ್ಬೋದು, ಅಲ್ಲೆಲ್ಲರ ಮನೆಗೂ ಕೊಡ್ಬೋದು, ಯಾವ ಮನೆಗೂ ಕೂಡ ನಿರಾಕರಿಸಂಗಿಲ್ಲ.
ಪ್ರತಿಯೊಂದು ಮನೆ ಕೊಡ್ಲೇಬೇಕು, ಕೊಡ್ಬೋದು.
ಹಾಗಾಗಿ ನನ್ನ ಗಮನಕ್ಕೆ ಬಂದಿದೆ, ಕೆಲವು ಏರಿಯಾಗಳಲ್ಲಿ ಮತ್ತೆ ಕೆಲವು ಮನೆಗಳಲ್ಲಿ ಕನೆಕ್ಷನ್ ಇಲ್ಲ, ಬೇರೆ ಬೇರೆ ಕಾರಣಗಳಿಗೋಸ್ಕರ ಈ ಕನೆಕ್ಷನ್ ಇದ್ರೆ ಮಾತ್ರ ಕೊಡೋದು ಅನ್ನೋ ರೀತಿ ಇದೆ. ಹಾಗಾಗಿ ದಯವಿಟ್ಟು ತಿಳಿಸಿ ಹೆಸರುಘಟ್ಟಕ್ಕಂತೂ. ಮತ್ತೆ ನಾನು ಆಲ್ರೆಡಿ ಕಾಂಟ್ರಾಕ್ಟರ್ ಜೊತೆ ಮಾತಾಡಿದಾಗ ಪ್ಲಸ್ 10% ಮಾರ್ಜಿನ್ ಇದ್ದೇ ಇರುತ್ತೆ, ಇನ್ನೂ ಎಕ್ಸ್ಟ್ರಾ ಎಕ್ಸ್ಟೆನ್ಷನ್ ಇದ್ದೇ ಇರುತ್ತೆ. ಸೊ ಹಾಗಾಗಿ 3071, 3071 ಪ್ಲಸ್ 400, 3400 ಮನೆಗಳಿಗೆ ಹೆಸರುಘಟ್ಟ ಟೌನಲ್ಲಿ ವಾಟರ್ ಕನೆಕ್ಷನ್ ಕೊಡ್ಬೋದು. ಹಾಗಿದ್ಮೇಲೆ ದಯವಿಟ್ಟು ಪ್ರತಿ ಮನೆಗೂ ಕನೆಕ್ಷನ್ ಸಿಗುವಂತೆ ಮಾಡಿ ದಯವಿಟ್ಟು.
ಅದು ಕೊಡ್ಲೇಬೇಕಾದ್ರೆ ಈಗ ಅದಕ್ಕೊಂದು ಸಿಸ್ಟಮ್ ಇದೆ, JJM ಅಲ್ಲಿ ಒಂದು ಸಿಸ್ಟಮ್ ಇದೆ.
ಅದ್ ನೋಡಿ, ದಯವಿಟ್ಟು ಇನ್ಸ್ಟ್ರಕ್ಷನ್ ಕೊಡಿ ರೀ. ಅಲ್ಲ, ಇದಕ್ಕೆ ಯಾರಿಗೂ ಇಲ್ಲ ಅಂತ ಹೇಳಬಾರ್ದು.
ಒಂದ್ ನಿಮಿಷ, ನೀವು ಹೇಳಿದ ಅರ್ಥ ಆಯ್ತು. ಪ್ರತಿಯೊಂದು ಗ್ರಾಮದಲ್ಲಿ ಮಾಡಿದ್ಮೇಲೆ ಹರ್ ಘರ್ ಜಲ್ ಅಂತೇಳಿ ಫೈನಲ್ ಆಗಿ ಡಿಕ್ಲೇರ್ ಮಾಡ್ತಾರೆ.
ಹಾ
ಆ ಗ್ರಾಮದಲ್ಲಿ ಕಂಪ್ಲೀಟ್ ಆಗಿದೆ ಅಂದ್ರೆ ಹರ್ ಘರ್ ಜಲ್ ಅಂತೇಳಿ ಪ್ರತಿ ಮನೆಗೂ ಕೊಟ್ಟಿದ್ದೀವಿ ಅಂತೇಳಿ ಒಂದು ಡಿಕ್ಲೇರ್ ಮಾಡ್ತಾರೆ.
ಹಾ ಕರೆಕ್ಟ್ ಕರೆಕ್ಟ್.
ಅದೊಂದು ಅಭಿಯಾನ ಮಾಡ್ತಾರೆ, ಇನ್ಕ್ಲೂಡಿಂಗ್ ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಆ ವಾರ್ಡ್ ಮುಖ್ಯಸ್ಥರು ಯಾರು ಇರ್ತೀರಿ, ವಾಟರ್ ಮೆನ್ನು ಎಲ್ಲರೂ ಸೇರಿ ಹರ್ ಘರ್ ಜಲ್ ಅಂತ ಡಿಕ್ಲೇರ್ ಮಾಡ್ತಾರೆ.
ಹಾ
ಆವತ್ತಿನ ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಅಷ್ಟೊತ್ತಿಗೆಲ್ಲ ಆಗಿರ್ಲೇಬೇಕು.
ಅಂದ್ರೆ
ಆಗಿಲ್ಲ ಅಂದಾಗ ಯಾವ್ದಾದ್ರು ವಿಷಯ ನಮ್ಗೆ ತಗೊಂಡ್ ಬನ್ನಿ ಪಂಚಾಯತಿಯವರು.
ಅಂದ್ರೆ
ನೀವು ಸುಮ್ಮನೆ ಇರಬೇಡಿ. ಗ್ರಾಮ ಪಂಚಾಯತಿ PDO ಸಾಹೇಬ್ರೆ,
PDO ಸಾಹೇಬ್ರೆ, PDO ಸಾಹೇಬ್ರೆ,
ನೀವು ದಯವಿಟ್ಟು ಲೆಟರ್ ಕೊಡಿ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಲೆಟರ್ ಕೊಟ್ಬಿಟ್ಟು ಯಾವ್ದು ಬಿಟ್ಟೋಗಿತ್ತು ಅಂತದನ್ನ ಇದು ಮಾಡ್ತಾರೆ, ರೆಗ್ಯುಲೈಸ್ ಮಾಡಿ.
ಈಗ ನನ್ನ ಅಂಡರ್ಸ್ಟ್ಯಾಂಡಿಂಗು ಪ್ರತಿ ಮನೆಗೂ ಸಹ ಮನೆ 1 ವರ್ಷ ಆಗಿರ್ಲಿ 2 ವರ್ಷ ಆಗಿರ್ಲಿ ಅಲ್ಲಿ ವಾಸ ಇದ್ದಾರೆ, ವಿದ್ಯುತ್ ಕನೆಕ್ಷನ್ ಇದೆ ಅಂದ್ರೆ ಕನೆಕ್ಷನ್ ಸಿಗುತ್ತೆ. ಓ, thank you very much, thank you. ಇದೇ ಬೇಕಾಗಿ ಉತ್ತರ.
ಸರಿಗ
ಕೊಡಿ ಕೊಡಿ ಮೈಕ್ ಕೊಡಿ.
ಅರ್ಧ ಒಂದು ಭಾಗ
ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ತೋಟದ ಲೈನ್ ಕಡೆಗೆ ಜಲ್ ಜೀವನ್ ಮಿಷನ್ದು ಕರ್ಕೊಂಡೋಗಿ ಎಲ್ಲ ಸ್ಪಾಟ್ ಮಜೂರ್ ಮಾಡಿಸಿದ್ರು, ಅವ್ರು ಮಾಡಿಲ್ಲ. ಅಲ್ಲಿ ಇನ್ನ ಪ್ಲಾನ್ ಅಲ್ಲಿ ತೋರಿಸಿಲ್ಲ ಅವರು. ಇನ್ನು ಸಂತೆ ತೋಪ್ ಕಡೆ ಅಲ್ಲಿ ಒಂದು ಪಾಯಿಂಟ್ ಲಾಸ್ಟ್ ಮಾಡೋರು ಸಂಜೀವಾಚಾರ್ಯ ಮನೆವರೆಗೂ, ಅಲ್ಲಿಂದ ತೀರಾ ಅಂತ ಏರಿಯಾಗ ಮಾಡಿಲ್ಲ. ಯಾಕಂದ್ರೆ ನಮ್ದು 6.5 ಕೋಟಿ ಇದ್ದಿದ್ರೊಳಗಡೆ 4 ಕೋಟಿ ಮಾತ್ರ ಇವಾಗ ನೀವು ಏನು
4 ಕೋಟಿ 81 ಲಕ್ಷ.
ಅಷ್ಟಕ್ಕೆ ಮಾತ್ರ ನೀವೀಗ ಇದು ರೆಡಿ ಮಾಡಿದ್ದೀರಾ. ಬಟ್ ಇನ್ನ ಮಿಕ್ಕಿರೋ ಅಮೌಂಟ್ ಎಲ್ಲ ಐತೆ, ಮತ್ತೆ ಏರಿಯಾಗಳು ಸಾಕಷ್ಟು ಐತೆ, ಯಾಕೆ ಅದನ್ನ ಮಾಡಿಲ್ಲ?
ಹೌದು. ಈ ಸಮಸ್ಯೆ ಏನಾಗಿದೆ ಅದನ್ನ ಹೇಳ್ತೀನಿ.
ಜನಕ್ಕೆ ಉತ್ತರ ಕೊಡೋದು ಕಷ್ಟ ಆಗುತ್ತೆ.
ಒಂದ್ ನಿಮಿಷ, ಒಂದ್ ನಿಮಿಷ. DPR ಮಾಡಿ ಆಲ್ಮೋಸ್ಟ್ 3 ವರ್ಷ.
ಹೊಡೆದಾಕ್ಬಿಡ್ತಾರೆ.
DPR ಅಂದ್ರೆ ಎಸ್ಟಿಮೇಟ್ ಮಾಡುವಾಗ
ಡಿಲೇನೇ ಇಲ್ಲ ಅದು.
ಕರೆಕ್ಟ್.
ಎಸ್ಟಿಮೇಟ್ಸ್ ಮಾಡಿರೋದು.
ನೋಡಿ ನೋಡಿ, JJM ready cash ಅಂತ ಹೇಳ್ತಾ ಇದ್ದಾರೆ, ರೆಡಿ ಕ್ಯಾಶ್.
ರೆಡಿ ಕ್ಯಾಶ್ ಏನಂತ ಹಣೆ ಬಂದು ನಮ್ಗೆ ಗೊತ್ತಿದೆ, ಆಯ್ತಾ? ಈಗ ಈ 3 ವರ್ಷಕ್ಕೆ ಮುಂಚೆ ಎಸ್ಟಿಮೇಟ್ಸ್ ಮಾಡಿದಾಗ ಮನೆಗಳು ಕಮ್ಮಿ ಇತ್ತು ಸ್ವಲ್ಪ. 3 ಇಯರ್ಸ್ ಆದ್ಮೇಲೆ ಒಂದು 150-200 ಮನೆ ಏರಿಯಾಸು ಡೆವಲಪ್ಮೆಂಟ್ ಆಗಿ ನಂಬರ್ ಆಫ್ ಹೌಸಸ್ ಜಾಸ್ತಿ ಆಗಿದ್ದಾವೆ.
ಹೌದು.
ಕೊಡಬಾರ್ದು ಅಂತ ಏನ್ ಕಾನೂನು ಇಲ್ಲ.
ಹೌದು.
ಅದನ್ನ ಅಡಿಷನಲ್ ಕಳಿಸಿ, ಪ್ರಪೋಸಲ್ ಕಳಿಸಿ, ಅಪ್ರೂವಲ್ ತಗೊಂಡು ಮಾಡ್ಕೋ.
PDO ಸಾಹೇಬ್ರೆ, ಓಕೆನಾ?
ಏನು ಸಮಸ್ಯೆ ಇಲ್ಲ.
ಓಕೆನಾ ಅವ್ರು ಹೇಳಿದ್ದು?
ಪ್ರೋಲಾಂಗ್ ಮಾಡ್ಬೇಡಿ. ಮಾಡಿ ಪಂಚಾಯತಿಯಿಂದ ಒಂದು ತಗೊಂಡು ಪಂಚಾಯತಿ ಒಂದು ಪ್ರಪೋಸಲ್ ಕೊಟ್ಟು ಎಲ್ಲಾ ಮನೆಗಳು ಕೊಡಿ, ಏನ್ ತೊಂದ್ರೆ ಇಲ್ಲ.
ಸರ್ ನಂದೊಂದು
ಒಂದ್ ನಿಮಿಷ.
Very good.
ಒಂದ್ ನಿಮಿಷ. ಇದೇನಿದು 2 ವರ್ಷನ 3 ವರ್ಷನ ಆಯ್ತು ಸ್ಯಾನಿಟರಿ ಲೈನ್ ಮಾಡಿ. ಸ್ಯಾನಿಟರಿ ಲೈನ್ ಮಾಡ್ಬಿಟ್ಟು ಅವ್ರು ಪೈಪ್ ಹೋದರು ಯಾರೋ ಅದು ಸಂಬಂಧಪಟ್ಟ ಇಂಜಿನಿಯರ್ ಇದುವರೆಗೂ ಹೆಸರುಗಳ ಕಡೆ ಬಂದಿಲ್ಲ.
ಹೇಳ್ತೀನಿ, ಉತ್ತರ ಕೊಡಿ. ಮೈಕಲ್ಲಿ. ಮೈಕಲ್ಲಿ.
ಇಡೀ ಹೆಸರುಘಟ್ಟ
ಈಗ ನಮ್ಮ ಮನೆ ಐದು ಮನೆ ಒಂದು ಪೈಪ್ ಸಾಕಾ?
ಮೈಕಲ್ಲಿ ಮೈಕಲ್ಲಿ.
ದಯವಿಟ್ಟು ಯಾರು ಮಾತಾಡ್ಬೇಡ್ರಿ. ಇಡೀ ಹೆಸರುಘಟ್ಟದಲ್ಲಿ ಏನು ಸ್ಯಾನಿಟರಿ ಲೈನ್ ಮಾಡಿದಾರೋ ಪೂರ್ತಿ ಅದು ಅರ್ಧ ಅರ್ಧ ಅಡಿ, ಮುಕ್ಕಾಲು ಅಡಿ, 4 ಇಂಚು ಹಳ್ಳ ಬಿದ್ದಿದೆ. ಅದಕ್ಕೆ ನಾವೀಗ ಕಾಂಕ್ರೀಟ್ ಹಾಕ್ಸ್ಬೇಕು. ಕಾಂಕ್ರೀಟ್ ಯಾರು ಕಾಂಟ್ರಾಕ್ಟರ್ ಇದನ್ನ ಸ್ಯಾನಿಟರಿ ಮಾಡಿದಾರೋ ಅವ್ರು ಹಾಕ್ಸ್ಬೇಕು, ಪಂಚಾಯತಿ ವತಿಯಿಂದ ಹಾಕ್ಸ್ಬೇಕು. ಒಂದ್ ಪಾಯಿಂಟ್. ಇಡೀ ನೀವು ಒಂದು ಹೆಸರುಘಟ್ಟ ಪೂರ್ತಿ ವೀಕ್ಷಣೆ ಮಾಡಿ, ಯಾರೂ ಸರಿಯಾಗಿ ಓಡಾಡಕ್ಕಾಗಿಲ್ಲ. ಈ ಕಡೆ ಒಂದ್ ಕಡೆ ಒಂದ್ ನಿಮಿಷ, ಒಂದ್ ಕಡೆ ಜಲ್ದಿ ಒಂದು ಲೈನ್ ಹೊಡ್ಬಿಟ್ಟವ್ರೆ. ಇದೊಂದು ಪ್ರಾಬ್ಲಮ್ ಊರಲ್ಲಿ. ಇದು 3 ವರ್ಷದಿಂದ 3-4 ವರ್ಷದಿಂದ ಯಾವ ಸ್ಯಾನಿಟರಿ ಮಾಡಿದ್ರು ಅವತ್ತಿಂದನೂ ಇದೊಂದು ಪ್ರಾಬ್ಲಮ್. ಎಲ್ಲೆಲ್ಲಿ ಮಾಡ್ಕೊಂಡು ಹೋಗಿದ್ರು ಎಲ್ಲ ಹಳ್ಳ ಬಿದ್ದಿದೆ. ಆ ಹಳ್ಳ ಬಿದ್ಮೇಲೆ ಕಾಂಕ್ರೀಟ್ ಹಾಕೋದು ಕಾಂಟ್ರಾಕ್ಟ್ ಯಾರು ಕಾಂಟ್ರಾಕ್ಟ್ ಮಾಡಿದ್ರು ಅವರೇ ತಾನೆ.
ಹೌದು.
ಅದನ್ನ ಯಾಕೆ ಮಾಡ್ತಾ ಇಲ್ಲ?
ಅವರೇ ಕಾಂಕ್ರೀಟ್ ಹಾಕ್ಬೇಕು.
ಮತ್ತೆ ಮಾಡ್ಬೇಕಲ್ಲ ಅದನ್ನ.
ರೋಡ್ ರೀಡೂಯಿಂಗು
ಕೊಡಿ ಗೋವಿಂದರಾಜ್ ಅವರೇ, ಮೈಕ್ ಕೊಡಿ.
ಅಲ್ವಾ? ಆ ಕಾಂಟ್ರಾಕ್ಟರ್ ನಾವಿವಾಗ ಮಾಹಿತಿ ನೀವು ಕೊಡ್ಬೋದಲ್ವಾ?
ಕೊಡೋಣ ಕೊಡೋಣ.
ದಯವಿಟ್ಟು ಈ ಒಂದು ವಿಷಯನ ನಾವಿವಾಗ ಬೇರೆ ಅನುದಾನ ತರಕ್ ಹೋದ್ರು ಏನ್ ಹೇಳ್ತಾರೆ ಅಂದ್ರೆ, ಆ ಇಂಜಿನಿಯರ್ ಹೇಳಿ, ಯಾರು ಕಾಂಟ್ರಾಕ್ಟರ್ ಇದಾರೋ, ಸ್ಯಾನಿಟರಿ ಯಾರು ಮಾಡಿದಾರೋ ಅವ್ರಿಗೆ ಹೇಳಿ ಅಂತ ಹೇಳ್ತಾ ಇದ್ದಾರೆ.
ಸರ್,
ನಾವು ಕಾಂಟ್ರಾಕ್ಟ್ ಯಾರು ಅನ್ನೋದು ನಮಗೂ BWSSB ನಾವು ರೈಟ್.
ನಾ ಹೇಳ್ತೀನಿ, ನಾ ಮಾಹಿತಿ ಹೇಳ್ತೀನಿ. ನಾನು ಕೊಡಿ ಕೊಡಿ ಕೊಡಿ, ಮೈಕ್ ಕೊಡಿ ಕೊಡಿ ಕೊಡಿ.
ಜಲ್ ಜೀವನ್ ಮಿಷನ್ದು ಈಗ ನಂದು ಮನೆ 5 ಮನೆ ಇದೆ ಕಮರ್ಷಿಯಲ್.
ಹಲೋ.
ಯಾವ್ದು ಇನ್ನೂ ಆಗಿಲ್ಲ ಲೈನ್.
ವರ್ಷಕ್ಕೆ ಒಂದು ಟ್ಯಾಕ್ಸ್ ಕಟ್ತಾ ಇದ್ದೀವಿ.
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ನನಗಿರೋ ಮಾಹಿತಿ ಶೇರ್ ಮಾಡ್ತೀನಿ ಈಗ.
ಒಂದೇ ಒಂದು ಕೊಳೆ ಕೊಟ್ಟವ್ರೆ, ಅದು ಸಾಕ ನೀರು. 5-6 ಮನೆ ಇದೆ ಕಮರ್ಷಿಯಲ್.
4 ವರ್ಷದಿಂದ ಇದೇ ತರ
ಹ್ಞೂನಪ್ಪ, ನೀವು ಒಂದು ಮನೆ ನೀವು ತೋರ್ಸೋದು ಒಂದ್ ಮನೆ ತೋರಿಸ್ತೀರಿ ಲೆಕ್ಕಕ್ಕೆ.
ಇದು ಕಮರ್ಷಿಯಲ್ ಸರ್ ಅದು.
ಲೆಕ್ಕಕ್ಕೆ ಒಂದು ಮನೆ ತೋರಿಸಿದಾಗ ನಾವು ಒಂದೇ ಕನೆಕ್ಷನ್ ಕೊಡ್ಬೇಕು.
ಇಲ್ಲ ಇಲ್ಲ
ನೀವು 5 ಮನೆ ತೋರಿಸಿ 5 ಮನೆ ಕೊಡೋಣ.
ಮೀಟ್ರಿಗೊಂದು ಮೀಟ್ರಿಗೊಂದು
ಸ್ವಾಮಿ, ನಮ್ದು. ಹಾ
ಸೈಟು ಕೊಡುವಂತಿಲ್ಲ.
ಹೌದು ಮೇಡಮ್, ಅದನ್ನೆಲ್ಲ ಡಿಕ್ಲೇರ್ ಮಾಡಿರ್ಬೇಕು ಅವರು.
ಸರ್, ಈಗ ನಾವು
ಈಗ ನೀವು ಒಂದ್ ಮನೆ ಕಟ್ಟಿರ್ತೀರಾ ಅಂದ್ರೆ ಇಲ್ಲ, ಇದು ಕನ್ಫ್ಯೂಷನ್ ಎಲ್ಲ ಕಡೆ, ಕಮರ್ಷಿಯಲ್ ಇಲ್ಲ ರೆಸಿಡೆನ್ಷಿಯಲ್ ಯಾವ್ದೋ ಒಂದು.
ಕಮರ್ಷಿಯಲ್ ಅದು.
ನೀವು ಒಂದು ಬಿಲ್ಡಿಂಗ್ ಕಟ್ಟಿದ್ಮೇಲೆ 4 ಫ್ಲೋರ್ ಕಟ್ಟಿ ಒಂದು ಫ್ಲೋರ್ ನಲ್ಲಿ ನೀವು ಬಾಡಿಗೆ, ನೀವು ಸ್ವಂತ ಇದ್ದು 3 ಫ್ಲೋರ್ ಬಾಡಿಗೆ ಕೊಟ್ಟಿದ್ರೆ ಆ 3 ಮನೆಯನ್ನು ಬಾಡಿಗೆ ಕೊಟ್ಟಿದ್ವಿ ಅಂತ ತೋರಿಸ್ಬೇಕು.
ಹಾ
ಕರೆಕ್ಟ್
ಆ 3 ಮನೆ ಲೆಕ್ಕ ಬರ್ತದೆ ಅಲ್ಲಿ.
ಇಲ್ಲ ಸರ್, ತೋರಿಸಿದೀವಿ, ಹೇಳಿದೀವಿ.
ಈಗ ನಿಮ್ ಒಂದೇ ಮನೆ ತೋರಿಸ್ಬಿಟ್ಟು ಒಂದೇ ರೂಮ್
ಮಾಡ್ಸೋಣ ಬಿಡಿ,
ಇಲ್ಲ ಇಲ್ಲ, ಅದು
ತೋರಿಸ್ಬಿಟ್ರೆ
ಮಾಡ್ಸೋಣ ಬಿಡಿ.
ಹೇಳದೆ ಇಲ್ಲ, ಅದು ಹೇಳದೆ.
ನಾವು ಒಂದೇ ಕನೆಕ್ಷನ್ ಕೊಡಕ್ಕಾಗ್ತದೆ ಅಲ್ವಾ?
ಅದು ಈಗ ಅದು ಟ್ಯಾಕ್ಸನ್ನೇ 15-20 ಸಾವಿರ ಕಟ್ತಾ ಇದ್ದೀವಿ ಒಂದು ವರ್ಷಕ್ಕೆ.
ನಾಲ್ಕು ಮನೆ ಬಾಡಿಗೆ ನಾಲ್ಕು ಕಲೆಕ್ಷನ್ ಕೊಡ್ಬೋದ ತಾಬೋದಾ?
ಕೊಟ್ಕೋಬೇಡಿ, ನೀವು ತೋರಿಸ್ಬೇಕು, ನೀವು ತೋರ್ಸ್ಬೇಕು ಸರ್.
ಸಂಪ್ ಒಂದೇ ಇರ್ತಲ್ಲ ಸರ್.
ಅಲ್ಲಿ ಸಂಪ್ ಇದ್ರೇನೋ ನಾವು ಇನ್ನೊಂದ್ 2 ಕನೆಕ್ಷನ್ ಕೊಟ್ರೆ ಏನ್ ಪ್ರಾಬ್ಲಮ್ ಏನಾಗ್ತದೆ?
ಈಗ ನಮ್ಗೆ ಇರೋ ಲೆಕ್ಕ ಎರಡಾದ್ರೂ ಕೊಡ್ಬೇಕು.
ಒಂದು ಹೌದು ಮೇಡಮ್, ಸಂಪ್ ಒಂದೇ ಇರ್ತದೆ, ಇನ್ನೆರಡು ಕೊಟ್ಕೊಳ್ಳೋಣ, ಇನ್ನೆರಡು ಕೊಟ್ರೆ ಆಗ್ತದಲ್ಲ, ಏನ್ ಸಮಸ್ಯೆ ಇಲ್ಲ. ಬಟ್ ಡಿಕ್ಲೇರ್ ಆಗ್ಬೇಕು. ಆವಾಗ ನೀವು ಮನೆ ಮನೆ ಇದೆ ಅಂತ ನೀವು ನಿಮ್ ಮನೆ ಒಂದು ಮಾತ್ರ ತೋರ್ಸ್ಬಿಟ್ಟು ಮೂರನೇ ಮನೆ ಬಾಡಿಗೆ ಬರೋದನ್ನ ಬಿಟ್ಬಿಟ್ರೆ ಅಲ್ಲಿ ಟ್ಯಾಕ್ಸ್ ಹೋಗ್ತದೆ.
ಎಷ್ಟು ಮೀಟ್ರ್ ಇದೆಯೋ ಅಷ್ಟು ಕನೆಕ್ಷನ್.
ಯಾವಾಗ ಮುಗೀತ ಸರ್ ಇದು?
ಇಲ್ಲ ಸರ್, ಅದು
ಎಲ್ಲ ಒಂದು ಇನ್ನು 6 ತಿಂಗಳು ಆಗ್ಬೋದು ಇವೆಲ್ಲ ಮುಗಿಯಕ್ಕೆ. 6 ತಿಂಗಳಿಲ್ಲ, 2024
ಮುಗೀತ ಮುಗಿ.
ಸರ್ ಎಷ್ಟೋ ಮನೆಗಳು ಕಲೆಕ್ಷನ್ ಕೊಟ್ಟಿಲ್ಲ.
ಇರಿ ಒಂದ್ ನಿಮಿಷ. ಅಲ್ಲಣ್ಣ, ಇವಾಗ ಏನ್ ಗೊತ್ತಾ, 2024 ಡಿಸೆಂಬರ್ಗೆ ಈ ಸ್ಕೀಮ್ ಕ್ಲೋಸ್ ಆಗ್ಬೇಕು ಅಂತ ಇದೆ. 2024 ಡಿಸೆಂಬರ್. ಇವ್ರು ತಗೊಂಡ್ರೆ ನಾನು 2-3 ತಿಂಗಳು ಟೈಮ್ ತಗೋಬಹುದು ಅಷ್ಟು. ಅಷ್ಟೊಳಗೆ ಕಂಪಲ್ಸರಿ ಮುಗಿಸ್ಲೇಬೇಕು.
ಅದು ಕಿತ್ತಾಕಿರೋದು ಕಾಂಕ್ರೀಟ್ ಹಾಕೋರು ಯಾರು ಜವಾಬ್ದಾರಿ?
ಕಂಪಲ್ಸರಿ ಎಲ್ಲವೂ ಮಾಡ್ಬೇಕು. ನಲ್ಲಿ ಕೊಡೋದು, ಓವರ್ ಟ್ಯಾಂಕ್ ಕೊಡೋದು, ಗೇಟ್ ವಾಲ್ವ್ ಹಾಕೋದ್ರಿಂದ ಹಿಡಿದು ಪ್ರತಿಯೊಂದು ಮಾಡ್ಲೇಬೇಕು.
ಇವಾಗ ಆಗೈತಲ್ಲ ಸರ್, ಇವಾಗ ಮನೆ ಕಲೆಕ್ಷನ್ ಕೊಟ್ಟಿರೋದು ಹಾಕ್ಬಿಡಿ ಕಾಂಕ್ರೀಟ್. ಅಲ್ಲ ಸರ್, ಇವಾಗ ಮನೆ ಕಲೆಕ್ಷನ್ ಕೊಟ್ಟಿದ್ರಲ್ಲ ಮೇನ್ ರೋಡ್ ಇಲ್ಲ ಕೊಟ್ಟು ಆಲ್ಮೋಸ್ಟ್ ಎಲ್ಲ ಆಗಿದೆ.
ಹಾ,
ಕಾಂಕ್ರೀಟ್ ಕೂಡ ಹಂಗೆ ಸ್ವಲ್ಪ ಹಾಕೊಟ್ಬಿಡಿ, ಅದು ಸರ್ ಜಾಸ್ತಿ ಗುಂಡಿ ಬಿದ್ದೈತೆ ಅಂತ.
ಅದನ್ನ ರೀಸ್ಟೋರ್ ಮಾಡ್ತಾರೆ. ಅದನ್ನೇ ಹೇಳಿದ್ ನಾನು, ಎಷ್ಟ್ ಮಾಡ್ತೀರೋ ಅದನ್ನ ಮಾಡ್ರಿ ಅಂತಾನೆ ಹೇಳಿದ್ದವ್ರು. ಅವ್ರು ಏನ್ ಮಾಡ್ತಾರೆ, ಎಲ್ಲ ತೆಗೆದು ಬಿಡ್ತಾರೆ, ಮತ್ತೆ ಒಂದೇ ಸರ್ತಿ ಕಾಂಕ್ರೀಟ್ ಇದೆ.
ನೀವು ಅದು ಅರ್ಧಂಬರ್ಧ ಮಾಡಿ ಎಲ್ಲ ಬಿಟ್ರೆ ಸಮಸ್ಯೆ ಆಗ್ತದೆ.
ಅದೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಎಲ್ಲ ಕಡೆ. ಅದನ್ನ ನಾವು ಹೇಳಿ ಹೇಳಿ ಸ್ವಲ್ಪ ರೆಗ್ಯುಲರೈಸ್ ಮಾಡ್ತಾ ಇದೀವಿ. ಹೆಸರುಘಟ್ಟ ದೊಡ್ಡೂರು, ಒಂದೇ ಸರ್ತಿ ಒಂದೇ ಸಲ ಸಾಲ್ವ್ ಆಗೋದಿಲ್ಲ.
ಬಿಲ್ಲು ದೊಡ್ಡದಾತ ಸರ್, ಬಿಲ್ಲು ದೊಡ್ಡದಾಗ್ ಬರ್ತದೆ.
ಯಾವ ಬಿಲ್ ಬರ್ತದೆ ನೀನು?
ಸರ್, ಒಳಚರಂಡಿಗೆ ಸಂಬಂಧಪಟ್ಟಾಗೆ ಮೇಡಮ್ನವರು ಏನು ಪ್ರಶ್ನೆ ಅಬ್ಜೆಕ್ಷನ್ ರೈಸ್ ಮಾಡಿದ್ರು, ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಈಗ ಕಾಂಟ್ರಾಕ್ಟ್ ದರ ಯಾರಿದ್ರು, ಗಿಡ್ಡೇಗೌಡ ಅಂಡ್ ಕಂಪನಿ, ಅವ್ರದ್ದು ಕಾಂಟ್ರಾಕ್ಟ್ ಎಕ್ಸ್ಪೈರಿ ಆಗಿದೆ. ಸರ್ಕಾರಗಳು ಚೇಂಜ್ ಆಯಿತು, ಜನಪ್ರತಿನಿಧಿಗಳು ಚೇಂಜ್ ಆಯಿತು. ಅದಾದ ನಂತರ ಸಹಜವಾಗಿ ಸರ್ಕಾರ ಜನಪ್ರತಿನಿಧಿಗಳ ಬದಲಾವಣೆ ಆದಾಗ ನೆನೆಗುದಿಗೆ ಬೀಳೋದು ಸಹಜ, ನೆನೆಗುದಿಗೆ ಬಿದ್ದಿದೆ. ಆದರೆ ಈಗ ಮತ್ತೆ ಟೇಕ್ ಆಫ್ ಆಗಿದೆ, ಟೇಕ್ ಆಫ್ ಆಗಿದೆ.
ಈಗ ಜನಪ್ರತಿನಿಧಿಗಳು ಬದಲಾವಣೆ ಆಗೋದು ಸಹಜ.
ಅದೇ ಅದು ಬಿಡಿ, ಅದು ಬಿಡಿ, ಅದು ಬಿಡಿ, ಆಡು ಮಾತು, ಆಡು ಮಾತು ಬಿಡಿ, ಆಡು ಮಾತು, ಆಡು ಮಾತು.
ನಿಮ್ ಪಂಚಾಯತಿಲಿ ನಾನು ಹೇಳ್ಬಾರ್ದು ಸುಮ್ಮನೆ ಬೈಕಂತೀರ. ನಾವು ಹೋದ ವರ್ಷ ಕೂಡ PDM ನಿಲ್ಸ್ಕೊಳ್ಳೋದು.
ಆಯ್ತು,
ಪಾಪ ಅವ್ನು PDO ಇದ್ರೆ ಆ PDO ಇದ್ರೆ ಅವ್ನು
ಅದನ್ನ ಅಲ್ಲಿಗೆ ಅದೇ ಪಾಯಿಂಟ್ ಬರ್ತಾ ಇರ್ತಕ್ಕಂಥದ್ದು, ಅದೇ ಪಾಯಿಂಟ್ಗೆ.
ಯಾವುದೇ ಒಂದು ವಿಷಯ ನೆಲಗುದಿಗೆ ಬಿದ್ದಿಗೆ ಅಂದ್ರೆ ಬೇರೆ ವಿಷಯ ನೆಲಗುದಿಗೆ ಬಿದ್ದಿದ್ರೆ ಅದು ತಾಳ್ಮೆಯಿಂದ ಇರ್ಬೇಕು.
ಆದ್ರೆ ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಬದಲಾಗ್ಬೋದು, ಆದ್ರೆ PDO ಇರ್ತಾರಲ್ಲ, PDO ಪೂರ್ತಿ ಜವಾಬ್ದಾರಿ ಇರ್ತದ ಅವ್ರಿಗೆ.
ಸರಿಯಾಗಿ
ಸರಿಯಾಗಿ ಇಟ್ಕೊಳ್ಳೋದು ಅಂತಂದ್ರೆ ಪಟ್ಟಾಗಿರ್ಬೇಕಲ್ಲಿ. ಸರ್, ಏ ಇಲ್ಲ ಇಲ್ಲ ನೋಡಿ ಸರ್, ಕೆಲಸ ಮಾಡೋ ಇಚ್ಛಾಶಕ್ತಿ ಇದ್ದು
ಸರ್, ಅವ್ರು ಪಟ್ಟಾಗಿರ್ತಾರ ಕೇಳ್ಕೊಳ್ಳಿ.
ಕೆಲಸ
ನೀವು ಪಟ್ಟಾಗಿರ್ತೀರ ಅಂತ ಕೇಳಿ.
ಇದ್ದು ಅವ್ರಿಗೊಂಥರ ಸರ್ವಿಸ್ ಮೈಂಡೆಡ್ ಇರ್ತಾರೆ, ಯಾರು
ಇಲ್ಲ, ಇಲ್ಲ, ಇಲ್ಲಿ ಇಚ್ಛಾಶಕ್ತಿ ತೋರಿ ಕೆಲಸ ಮಾಡೋದಕ್ಕೆ PDOಗಳು ಹಿಂದೆ ಮುಂದೆ ತುಳಿತಾರೆ. ಈಗ 108 ಪ್ರಶ್ನೆ ಕೇಳ್ತಾರೆ, ಎಲ್ರಿಗೂ ಉತ್ತರ ಕೊಡ್ಬೇಕು, ಏನಿರ್ತದೆ ಇಂಪ್ಲಿಮೆಂಟ್ ಮಾಡ್ಕೊಂಡು ಹೋಗ್ಬೇಕು. ಅಲ್ಲಿ ಕೇಳಿದ್ರು ಅಂದ್ಬಿಟ್ಟು ಓಡೋವಂಥದ್ದು ಏನು ಅವಶ್ಯಕತೆ ಇಲ್ಲ.
ಪ್ರಜಾಪ್ರಭುತ್ವ ಅಲ್ಲ.
ಕೆಲವು ಸಮಸ್ಯೆಗಳು ನಾನು ಇದು 7-8 ಗ್ರಾಮ ಸಭೆ ಅಟೆಂಡ್ ಮಾಡ್ತಿರೋದು. ಕೆಲವು ಸಮಸ್ಯೆಗಳು ನಾನು ಬಂದಾಗಲಿಂದ ಅದೇ ಸಮಸ್ಯೆಗಳು ಹಾಗೆ ಇದಾವೆ. Why it is not solved? ಸಮಸ್ಯೆಗಳು ಕ್ಲಿಯರ್ ಮಾಡ್ಕೋಬೇಕು ಅವಾಗ ಅವಾಗ. ಅದಕ್ಕೆ ಅಧಿಕಾರಿ ಆದವರು ಅವರು ಒಂದು ಫ್ರೀ ಹ್ಯಾಂಡ್ ಕೊಟ್ರೆ will do.
ಅದು ಎರಡು ಕಡೆಯಿಂದ ಕೈ ಜೋಡಿಸ್ಬೇಕು.
ಆಯ್ತಾ? ನಿಮ್ಮ ಪೊಲಿಟಿಕಲ್ ಇಚ್ಛಾಶಕ್ತಿನೂ ಇರ್ಬೇಕು, ಎರಡು ಇದ್ದು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಲ್ವಾ?
ಅಣ್ಣ, ಅದೀಗ ಮನೆ ಏನಿರ್ತದೆ, ಒಂದ್ ಮನೆ
ಬರ್ತಾರೆ. JJM ಬರ್ತಾರೆ. ನಿಮ್ಗೆ ಅಡಿಷನಲ್ ಬೇಕಾದ್ರೆ PDO ಒಂದು ಲೆಟರ್ ಕೊಡಿ, PDO ಕಡೆಯಿಂದ ಈ ತರ ನಮ್ಮ ಮನೇಲಿ ನೀವು ಕೊಡಿ ಲೆಟರ್, ಹಿಂಗೆ ಕೊಡಿ. ನಾನು ಒಂದು ಮನೆ ಇರೋದು ವಾಸ ಇದೆ, ನೀನು 3 ಮನೆ ಬಾಡಿಗೆ ಕೊಟ್ಟಿದ್ದೀನಿ, 4 ಒಟ್ಟು ಮನೆಗಳು, 4 ಸಂಸಾರಗಳಿದಾವೆ, 4 ಕನೆಕ್ಷನ್ ಕೊಡಿ ಅಂತ ಕೊಡಿ. PDO ಕೊಡಿ, ಅವ್ರ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಬರೀತಾರೆ, ತಗೊಂಡ್ ಮಾಡ್ತಾರೆ.
ಅದು ಅಪ್ರೂವಲ್ ಆದ್ಮೇಲೆ ಬರೋದು.
ಮಾಡ್ತೀವಿ, ಅದನ್ನ ಮಾಡ್ತೀವಿ. ಮೀಟರ್ ಆಮೇಲೆ ಹಾಕ್ತಾರೆ.
ಅಲ್ಲದ್ ನೋಡ್ರಿ.
ಬನ್ನಿ. ಹೇಳ್ತಾರೆ.
ಮೈಕ್ ಆನ್ ಮಾಡು, ಹೇಳು.